ಪೊನ್ನಂಪೇಟೆಯ ಕಿರುಗೂರು ಗ್ರಾಮದ ಕೊರಕುಟ್ಟಿರ ರಾಜಪ್ಪ ಅವರ ಗದ್ದೆಯಲ್ಲಿ ಗ್ರಾಮ ವಿಕಾಸ್ ವತಿಯಿಂದ ಎರಡನೇ ವರ್ಷದ ಕೆಸರು ಗದ್ದೆ ಕ್ರೀಡಾಕೂಟವನ್ನು ಗ್ರಾಮ ವಿಕಾಸ್ ಸಂಯೋಜಕರಾದ ಚೆಪ್ಪುಡಿರ ಸುನಿಲ್ ಅವರ ನೇತೃತ್ವದಲ್ಲಿ ಏರ್ಪಡಿಸಲಾಗಿತ್ತು. ಪೊಕ್ಕಳಿಚಂಡ ಮುತ್ತಣ್ಣ, ಕೊರಕುಟ್ಟಿರ ರಾಜಪ್ಪ ಹಾಗೂ ಕೊರಕುಟ್ಟಿರ ಸರಾ ಚಂಗಪ್ಪ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮವನ್ನು ಕೊರಕುಟ್ಟಿರ ಸರಾ ಚಂಗಪ್ಪ ಅವರು ಚಾಲನೆ ನೀಡಿದರು. ಈ ಸಂದರ್ಭ ಕೊರಕುಟ್ಟಿರ ಸರಾ ಚಂಗಪ್ಪ ಮಾತನಾಡಿ, ಗ್ರಾಮ ವಿಕಾಸ್ ಯೋಜನೆ ಅಡಿಯಲ್ಲಿ ಅಚ್ಚುಕಟ್ಟಾಗಿ ಕೆಸರುಗದ್ದೆ ಕ್ರೀಡಾಕೂಟವನ್ನು ಆಯೋಜಿಸಿದ ಆಯೋಜಕರಿಗೆ ಅಭಿನಂದನೆ ಸಲ್ಲಿಸಿದರು.
ಮನ್ಮಥ ಟು ರವಿ, ಸೊಗಸಾದ ಪಾಸ್ ಇದೆ. ಆರಂಭಗೊಂಡಿದೆ. ಯಾವ ತಂಡ ಅಂತಿಮ ಸುತ್ತಿಗೆ ಪ್ರವೇಶವನ್ನು ಪಡ್ಕೊಳ್ತದೆ ಅಂತ ಕಾದು ನೋಡುವ. ರಭಸವಾದ ಸಮಬಲದ ಹೋರಾಟ. ಒಂದು ಪ್ರಥಮ ಹಂತದಲ್ಲಿ ವಿನಾಯಕ ಬಳಗ ಸ್ವಲ್ಪ ಜಿದ್ದಾಜಿದ್ದಿನ ಸ್ಪರ್ಧೆ ಕಂಡು ಬರ್ತಾ ಇದೆ. ಎರಡು ತಂಡದಲ್ಲಿ ಸಮಬಲದ ಹೋರಾಟ. ಜೋರಾದ ಚಪ್ಪಾಳೆ ಬರಲಿ. ಓಡಿ ಬನ್ನಿ, ಓಡಿ ಬನ್ನಿ, ಓಡಿ ಬನ್ನಿ ಮಕ್ಕಳೇ. ಸೊಗಸಾದ ಓಟ. ಆ ಇದು ಇದು ಬೇಕಾಗಿದ್ದು.
ಪೊಕ್ಕಳಿಚಂಡ ಮುತ್ತಣ್ಣ ಮಾತನಾಡಿ, ಹಿಂದಿನ ಕಾಲದಲ್ಲಿ ನಾಟಿ ಓಟದ ಸ್ಪರ್ಧೆಯನ್ನು ಏರ್ಪಡಿಸಲಾಗ್ತಾ ಇತ್ತು. ಇಂದಿನ ದಿನಗಳಲ್ಲಿ ಸರ್ಕಾರದ ಯೋಜನೆಗಳ ಅಡಿಯಲ್ಲಿ ಉತ್ತಮ ರೀತಿಯಲ್ಲಿ ಕ್ರೀಡಾಕೂಟವಾಗಿ ಆಯೋಜನೆ ಮಾಡಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದನ್ನು ಉಳಿಸಿ ಬೆಳೆಸಿಕೊಂಡು ಹೋಗಬೇಕೆಂದರು.
ಮೂರು ಸುತ್ತು ಸುತ್ತಿ ಓಡಿದ್ರೆ ಇಲ್ಲ ಅದು. ಪ್ರಾರಂಭವಾಗಿದೆ. ಕುಟ್ಟಿಚಾತ ಯುವತಿ ಮಂಡಳಿಯ ಬಿಗಿ ಹಿಡಿತ, ಆದರೆ ನಿಯಂತ್ರಣ ಕಳ್ಕೊಂಡಿದ್ದಾರೆ. ಕೊರಗಜ್ಜ ತಂಡದ ಬಲವಾದ ಹಿಡಿತ ಈ ಬಾರಿ ಮತ್ತೂರಿನ ಕೊರಗಜ್ಜ ತಂಡ.
ಮುಕ್ಕಿ ಬಲಿಪು ಅಂತ ಹೇಳ್ತಾರಲ್ಲ ಇದಕ್ಕೆ. ಆರಿ ಆರಿ ಓಡಿ ಬಿದ್ದು ಓಡ್ತಾ ಇದ್ದಾರೆ ಮಕ್ಕಳು. ಜೋರಾದ ಚಪ್ಪಾಳೆ ಬರ್ಲಿ ದಯವಿಟ್ಟು ಎಲ್ಲರಿಂದ. ಕೇಸರಿ ಮಾಯ ಸೊಗಸಾದ ಓಟ. ಆ ಇದು ಇದು ಬೇಕಾಗಿದ್ದು ಕೈಗೆ ಬಂದು
ಇನ್ನೊಂದೊಂದು. ಎರಡನೇ ಬಹುಮಾನ ಮತ್ತೂರು ಬ್ಲಾಸ್ಟರ್ಸ್ ತಂಡ ತಯಾರಾಗಿರ್ಬೇಕು. ಇಲ್ಲಿ ಅಲ್ಲೇ ನಿಲ್ಲೋಳಿ, ಅಲ್ಲೇ ನಿಲ್ಲೋಳಿ.
ಪೆಟ್ಟಿಗೆ ಎಸೆಯುವ ಪ್ರಯತ್ನ ಸಫಲತೆ ಕಾಣ್ತಾ ಇಲ್ಲ. ಪುಷ್ಪರವರು ಸೊಗಸಾಗಿ ತಡೆದು ಅದನ್ನು ಮತ್ತೊಮ್ಮೆ ಹಿಂದಿರುಗಿಸಿ ಕಳಿಸಿದ್ದಾರೆ. ಮತ್ತೆ ಈ ಬಾರಿ ಗೋಲಾಗುವ ಸಾಧ್ಯತೆ. ಆದರೆ.
ಕೆಸರುಗದ್ದೆ ಕ್ರೀಡಾಕೂಟದಲ್ಲಿ ಹತ್ತು ವರ್ಷದೊಳಗಿನ ಬಾಲಕರ ಮತ್ತು ಬಾಲಕಿಯರ ಓಟದ ಸ್ಪರ್ಧೆ, ಹದಿನೈದು ವರ್ಷದೊಳಗಿನ ಬಾಲಕ ಮತ್ತು ಬಾಲಕಿಯರ ಓಟದ ಸ್ಪರ್ಧೆ ನಡೆಯಿತು. ಪುರುಷರು ಹಾಗೂ ಮಹಿಳೆಯರ ಮತ್ತು ಬಾಲಕರು ಹಾಗೂ ಬಾಲಕಿಯರ ಹಗ್ಗಜಗ್ಗಾಟ ಸ್ಪರ್ಧೆಯಲ್ಲಿ ಗೆಲುವಿಗಾಗಿ ತೀವ್ರ ಪೈಪೋಟಿ ನಡೆಯಿತು. ಪುರುಷರು ಮತ್ತು ಮಹಿಳೆಯರ ಮತ್ತು ಬಾಲಕರು ಹಾಗೂ ಬಾಲಕಿಯರ ಹ್ಯಾಂಡ್ಬಾಲ್ ಸ್ಪರ್ಧೆ, ಕಂಬಸುತ್ತಿ ಓಡುವ ಸ್ಪರ್ಧೆ ನೆರೆದಿದ್ದವರ ಗಮನ ಸೆಳೆಯಿತು. ಸಮಾರೋಪ ಸಮಾರಂಭದಲ್ಲಿ ಚಾರಿಮಂಡ ದಿನು ದೇವಯ್ಯ ಮಾತನಾಡಿ, ಗ್ರಾಮ ವಿಕಾಸ ಯೋಜನೆಯಡಿ ಆಯೋಜಿಸಿರುವ ಕೆಸರುಗದ್ದೆ ಕ್ರೀಡಾಕೂಟವನ್ನು ಕೊಡಗಿನಲ್ಲಿ ಪ್ರಕೃತಿ ನಮ್ಮೆ ಅಂತ ಕರೆಯಬಹುದೆಂದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.